ಒಬ್ಬರು ದೊಡ್ಡವ್ರು ಇರಬೇಕು ಒಂದು ಗ್ರೂಪಲ್ಲಿ. ಏನಾದರೆ ಅದು ಬೇಡ, ಇದು ಹಿಂಗೆ ಏನೋ ಒಂದು ನಾವು ಹೇಳ್ತೀವಿ, ಫ್ರೆಂಡ್ಸ್ ಕ್ಲೋಸ್ ಫ್ರೆಂಡ್ಸ್ ಹೇಳ್ತಾರೆ, ಏ ಗುರು ಏಯ್ ಸರಿಲ್ಲಮ್ಮ ಮಾಡೋಣಮ್ಮ ಅಂತ. ಸೊ ಒಂದು ಯಾರು ಹೇಳೋರು ಯಾರೂ ಇರಲಿಲ್ಲ. ಅಫ್ಕೋರ್ಸ್ ಅವ್ರ ಫ್ಯಾಮ್ಲಿನೂ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು, ಹಿಂಗಾಗಿ ಅಲ್ಲಿನೂ ಅವ್ರಿಗೆ ಕಂಟ್ರೋಲ್ ತಪ್ಪಿತ್ತು, ಈ ಕಡೆ ಕಂಟ್ರೋಲ್ ತಪ್ಪಿತ್ತು. ಸೊ ಸುತ್ತಮುತ್ತ ಈ ಏನೋ ಭಾಳ ಕೋಪ ಬರೋದು ನನಗೆ ಅವ್ರನ್ನೆಲ್ಲ ನೋಡಿದ್ರೆ. ಸೊ ಇವ್ರೂ ಸರಿ ಇರಲಿಲ್ಲ. ಏನಾಯಿತು, ಅವರು ಸ್ವಲ್ಪ ಆ ದಾರಿಗೆ ಹೋದ್ರು ಏನೋ, ಪಾರ್ಟಿಗಳು ಜಾಸ್ತಿ ಮಾಡೋದಾಗಲಿ ಮತ್ತೊಂದು ಆಗಲಿ.
ಹೇಳಿದ್ದನ್ನು ಕೇಳಿಸ್ಕೊಂಡ ನಂತರ ಅಂದರೆ ನೀವು ಕಂಡ ದರ್ಶನ್ ಬಗ್ಗೆ ಮಾತನಾಡ್ತಾ ಹೋದ್ರಿ, ನಿಜಕ್ಕೂ ನಂಗೆ ಒಂಥರ ಆಶ್ಚರ್ಯ ಆಗ್ತಾ ಇದೆ. ಇಷ್ಟು ಒಳ್ಳೆಯ ಗುಣಗಳು, ಇಷ್ಟು ಹೆಲ್ಪಿಂಗ್ ನೇಚರ್, ಹೀಗಿರುವಾಗ ಎಲ್ಲೋ ಒಂದು ಕಡೆ ನಂಗೊಂದು ಗಾದೆ ಮಾತು ನೆನಪಾಗ್ತಾ ಇದೆ ಸರ್, ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ, ದುರ್ಜನರ ಸಂಘ ಬಚ್ಚಲ ಕೊಚ್ಚೆ ಅಂತಿರುವುದು ಸರ್ವಜ್ಞ ಅನ್ನುವಂತಹ ಮಾತು ದರ್ಶನ್ ಅವರ ಜೀವನಕ್ಕೆ ಬಹಳಷ್ಟು ಅಳವಡಿಕೆ ಆಗ್ತಾ ಇದೆ. ಹಾಗೆ ಎಷ್ಟು ಎಫೆಕ್ಟ್ ಆಗಿದೆ ಆ ಸಂಘದಿಂದ ಅಂತ ಹೇಳ್ಬಿಟ್ಟು.
ಅದಕ್ಕೆ ಹೇಳೋದು, ಒಬ್ಬರು ದೊಡ್ಡವ್ರು ಇರಬೇಕು ಒಂದು ಗ್ರೂಪಲ್ಲಿ. ಈಗ ರಾಮಮೂರ್ತಿ ಸರ್ ಇದ್ದರು, ನಾವೆಲ್ಲ ಒಟ್ಟಿಗೆ ಇರ್ತಿದ್ವಿ. ಒಂದೊಂದು ಕಂಟ್ರೋಲ್ ಇರೋದು. ಕಂಟ್ರೋಲ್ ಅಂದ್ರೆ ನಾನು ಹೇಳ್ತಾ ಇರೋದು ಆ ಥರ ಕಂಟ್ರೋಲ್, ದರ್ಶನ್ ಸರ್ ಕಂಟ್ರೋಲ್ ಮಾಡೋಕ್ಕಂತಲ್ಲ, ಒಂದು ಫ್ರೆಂಡ್ಲಿಯಾಗಿ ಏನಾದರೆ ಅದು ಬೇಡ, ಇದು ಹಿಂಗೆ ಏನೋ ಒಂದು ನಾವು ಹೇಳ್ತೇವೆ, ಫ್ರೆಂಡ್ಸ್ ಕ್ಲೋಸ್ ಫ್ರೆಂಡ್ಸ್ ಹೇಳ್ತಾರೆ, ಏ ಗುರು ಏಯ್ ಸರಿಲ್ಲಮ್ಮ ಮಾಡೋಣಮ್ಮ ಅಂತೀವಿ. ಸೊ ಒಂದು ಯಾರು ಹೇಳೋರು ಯಾರೂ ಇರಲಿಲ್ಲ. ಅಫ್ಕೋರ್ಸ್ ಅವ್ರ ಫ್ಯಾಮ್ಲಿನೂ ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು, ಹಿಂಗಾಗಿ ಅಲ್ಲಿನೂ ಅವ್ರಿಗೆ ಕಂಟ್ರೋಲ್ ತಪ್ಪಿತ್ತು, ಈ ಕಡೆ ಕಂಟ್ರೋಲ್ ತಪ್ಪಿತ್ತು. ಸೊ ಸುತ್ತಮುತ್ತ ಈ ಏನೋ ಭಾಳ ಕೋಪ ಬರೋದು ನನಗೆ ಅವ್ರನ್ನೆಲ್ಲ ನೋಡಿದ್ರೆ. ಸೊ ಇವ್ರೂ ಸರಿ ಇರಲಿಲ್ಲ. ಏನಾಯಿತು, ಅವರು ಸ್ವಲ್ಪ ಆ ದಾರಿಗೆ ಹೋದ್ರು ಏನೋ, ಪಾರ್ಟಿಗಳು ಜಾಸ್ತಿ ಮಾಡೋದಾಗಲಿ ಮತ್ತೊಂದು ಆಗಲಿ. ಬಟ್ ಸಿನಿಮಾ ಅಂತ ಬಂದಾಗ ನೋ ಡೌಟ್ ಅವ್ರ ಡೆಡಿಕೇಶನ್ ಹ್ಯಾಟ್ಸ್ ಆಫ್. ಆಮೇಲೆ ಒಬ್ಬ ಕಲಾವಿದ್ರನ್ನ ನೋಡ್ಕೊಳ್ಳೋದಾಗಲಿ, ಇದೇ ಕಾಟೇರಲ್ಲಿ ನನಗೆ ಏಟ್ ಬಿತ್ತು. ಅವ್ರು ಒಂದು ಎದೆಗೆ ಒದಿತಾರೆ, ಎದೆಗೆ ಬಂದ ತಕ್ಷಣ ಹಿಂದೆ ಒಂದು ಎತ್ತಿನ ಬಂಡಿ ಇರುತ್ತೆ, ಬಂಡಿಗೆ ಒಂದು ಟಿಕ್ಕಿ ಹೊಡೆದಾಗ ಆ ಬಂಡಿ ಬಂದು ನನ್ನ ಕಾಲ ಮೇಲೆ ಬೀಳುತ್ತೆ. ಆ ಬಂಡಿ ವೀಲು ಆ್ಯಕ್ಸಲ್ ನನ್ನ ಕಾಲ ಮೇಲೆ ಬಿತ್ತು. ಸೊ ತುಂಬ ಪ್ರಾಬ್ಲಮ್ ಆಯಿತು, ಬ್ಲಡ್ ಕ್ಲಾಟ್ ಆಗಿದೆ ಆಯಿತು. ಆ ಟೈಮಲ್ಲಿ ಇಮಿಡಿಯೇಟ್ ಶೂಟಿಂಗ್ ಸ್ಟಾಪ್ ಮಾಡಿ ಓಡ್ ಬಂದು ನಮ್ಮನ್ನೆಲ್ಲ ಎತ್ತಿ ಬಂದು ಐಸ್ ಪ್ಯಾಕೆಲ್ಲ ಹಾಕಿ ನಿಲ್ಲಿಸಿ, ಹೆಂಗೆ ಚೇತು ಓಕೆನಾ ಹಾಸ್ಪಿಟ್ಲ್ ಹೋಗ್ತೀಯಾ ಅಂತೆಲ್ಲ ಹೇಳಿ ವಿಚಾರಿಸಿದ್ರು, ಇಡೀ ಟೀಮ್ ವಿಚಾರಿಸ್ಕೊಂತು. ಆಮೇಲೆ ಬ್ರೇಕ್ ಕೊಟ್ಟು ನನಗೆ ಬೇರೆ ಸೀನ್ ಮಾಡಿಕೊಂಡ್ರು. ನನಗೆ ಒಂದು 15 ದಿವಸ ರೆಸ್ಟ್ ಕೊಟ್ಟು ಆಮೇಲೆ ನಾನು ಶಾರ್ಟ್ನ ಕಂಪ್ಲೀಟ್ ಮಾಡಿದೆ. ಸೊ ಅಷ್ಟು ಕೇರ್ ತೊಗೊತಾರೆ. ಸೊ ಯಾರೂ ಅಷ್ಟು ಕೇರ್ ತೊಗೊಳ್ಳಲ್ಲ. ಹೀರೋ ಏಟ್ ಬಿತ್ತಾ ನೆಕ್ಸ್ಟ್ ಬೇರೆ ಅಂತಾರೆ. ಆ ಒಡನಾಟ ನಮ್ಮಲ್ಲಿದೆ. ಬಂದು ಮಾತಾಡಿಸಿ ಕಾಲನ್ನೆಲ್ಲ ಹಿಡಿದು ಅವ್ರಿಗೆ ಮಾಡೋ ಅವಶ್ಯಕತೆ ಇಲ್ಲ ಅದು. But he did it. That is what I am telling. ಇಷ್ಟು ಒಳ್ಳೆ ಗುಣಗಳಿದ್ದು, ಇಷ್ಟು ಹೊರಟ ಮನುಷ್ಯ ಹೊರಟ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಮನುಷ್ಯ ಹೊರಟ, ಬಟ್ ಅಷ್ಟೇ ಸಾಫ್ಟ್ ನೇಚರ್ ಅವನು. ಸೊ ಯಾಕೆ ಹೀಗಾಯಿತು ಅಥವಾ ಏನು ಯಾರಿಂದ ಆಯಿತು ಅಥವಾ ಯಾರವ್ರನ್ನ ಸಿಕ್ಸಿದಾರಾ, ಯಾಕಂದರೆ ಅವ್ರನ್ನ ಬಚಾವಕ್ಕೆ ಇವ್ರನ್ನ ಹಾಕ್ಕೊಂಡು ನಾವು ಬಚಾವ್ ಮಾಡ್ಕೋಬೋದಾ ಅನ್ನೋದು ಕಾನೂನು ತನಿಖೆಯಲ್ಲೇ ಗೊತ್ತಾಗಬೇಕು. ಅದು ನಾವು ಅದ್ರ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗಲ್ಲ. ಬಟ್ ನಾನು ಕಂಡ ದರ್ಶನ್ನು ಈಗಿರೋ ಪರಿಸ್ಥಿತಿಗೂ ಅವರಲ್ಲ. ನನಗೆಲ್ಲೋ ಅನ್ಸುತ್ತೆ ಇದು ಯಾವ ಸಿನಿಮಾ ಕತೆ ಹೋಗ್ತಾ ಇದೆಯಾ ಅಂತ ಅನ್ಸುತ್ತೆ. ಆ್ಯಕ್ಚುಲಿ ಒಂದು ಯಾವುದೋ ಸಿನಿಮಾ ಕಥೆಯಲ್ಲೂ ಇವ್ರನ್ನ ಈ ಥರ ನೋಡೋಕೆ ನಮ್ಗೆ ಇಷ್ಟಪಡಲ್ಲ.
ಸಿ, ಕಾಟೇರಲ್ಲಿ ಎಲ್ಲ ಏನೇನೋ ಟ್ರೋಲ್ ಮಾಡಿದ್ರು, ಕಾಟೇರಲ್ಲಿ ಜೈಲಿಗೆ ಹೋಗ್ತಾರಂತೆ. ಸಿ, ಜೈಲಿಗೆ ಹೋಗಿದ್ರು ಒಳ್ಳೆ ಕಂಟೆಂಟ್ಗೋಸ್ಕರ ಹೋದರು. ಏನೋ ಲ್ಯಾಂಡ್ ಆ್ಯಕ್ಟು ಪ್ರಕಾರ ಏನು ಕತೆ ಇತ್ತು, ಅದಕ್ಕೆ ಹೋಗಿದ್ದವರು. ಅಲ್ಲಿ ಮರ್ಡ್ರ್ ಆಗಿತ್ತು ಯಾತಕ್ಕೆ? ಅದು ಒಂದು ಒಳ್ಳೇದಕ್ಕೆ ಹೋಗಿದ್ದು. ಒಳ್ಳೇದೋಗಿ ಬೇರೆಯವ್ರಿಗೆ ಸಹಾಯ ಮಾಡೋಕ್ಕೆ ಹೋಗಿ ಅವ್ನು ಒಳಗೋದ ಹೊರತು ತನ್ನ ಸ್ವಾರ್ಥಕ್ಕೇನು ಹೋಗಿಲ್ಲ. ಸೊ ಏನೇನೋ ಮಾಡ್ತಾಯಿದ್ರು, ಅದಂತ ಎಲ್ಲ ಮಾಡಬಾರ್ದು. ಸಿ, ಕಾನೂನಿದೆ, ತನಿಖೆ ನಡೀತಾ ಇದೆ, ಅದೆಲ್ಲ ಡಿಸೈಡ್ ಆದಮೇಲೆ ಆಮೇಲೆ ಬೇಕಾದ್ರೆ ನೀವು ಮಾಡಿ. ಏನೂ ಇಲ್ಲದೇ ಈಗಲೇ ನೀವು ಅವ್ರನ್ನ ಆರೋಪಿ ಇದು ಅಪರಾಧಿ ಅಪರಾಧಿ ಅನ್ನೋದು ತಪ್ಪಾಗತ್ತೆ. ಸೊ ಎಲ್ಲೋ ಒಂದು ಕಡೆ ನಾವು ಅವ್ರ ಜೊತೆ ಕೆಲಸ ಮಾಡಿದ್ದೀವಿ, ಅವ್ರ ಜೊತೆ ಅನ್ನ ತಿಂದಿದ್ದೀವಿ, ಊಟ ಮಾಡಿದ್ದೀವಿ. ಸೊ ಆ ಒಂದು ಋಣ ನಮಗೂ ಇದೆ. But at the same time ಹೇಳಿದ್ನಲ್ಲ, ಇವ್ರು ಏನಾದ್ರು ತಪ್ಪು ಮಾಡಿದರೆ ಏನು ಮಾಡೋಕ್ಕಾಗಲ್ಲ, ಶಿಕ್ಷೆ ಅನುಭವಿಸ್ಲೇಬೇಕಾಗತ್ತೆ. ತಪ್ಪು ಮಾಡದೇ ಇದ್ದರೆ ದಯವಿಟ್ಟು ಅದು ಆಚೆ ಬಂದು, ಯಾಕಂದರೆ ಕೋಟ್ಯಾಂತರ ರೂಪಾಯಿ ಹಣ ಹಾಕಿದ್ದಾರೆ ನಿರ್ಮಾಪಕರು, ಎಲ್ಲರೂ ಅವರು ಏನೋ ಆಚೆ ಬರೋದನ್ನೇ ಕಾಯ್ತಾ ಇದ್ದಾರೆ. ಸೊ ನಾವು ಅವ್ರನ್ನ ಆಚೆ ಬರಲಿ ಆಶಿಸ್ತೀವಿ. ಏನು ಈ ಕೇಸೆಲ್ಲ ಏನೋ ಕ್ಲಿಯರಾಗಿ ಆಚೆ ಬರಲಿ ಅಂತ ನಾವು ಆಶಿಸ್ತೀವಿ. ನೋಡ್ಬೇಕು, ಕಾನೂನು ಏನು ನಡೀತಾ ಇದೆ, ಏನು ಕಾನೂನು ಏನು ಡಿಸಿಷನ್ ತೊಗೊಳುತ್ತೆ ಅಥವಾ ಏನು ಪ್ರಕರಣ ಆಚೆ ಬರುತ್ತೆ, ಅದು ನಾವು ನೀವು ಇಡೀ ಜನತೆ ಕಾಯ್ತಾ ಇದ್ದೀವಿ.